ಐವತ್ತಕ್ಕೂ ಹೆಚ್ಚು ಈಗ ಚಿಕ್ಕ ಮಕ್ಕಳು ಆಹಾರವನ್ನ ಸೇವಿಸಿ ಅಸ್ತವ್ಯಸ್ತಗೊಂಡಿರುವಂತಹ ಘಟನೆ ಈಗ ನಡೆದಿರುವಂತಹದ್ದು. ಉಪಹಾರ ಸೇವಿಸಿ ಐವತ್ತಕ್ಕೂ ಹೆಚ್ಚು ಮಕ್ಕಳು ಈಗ ಅಸ್ತವ್ಯಸ್ತಗೊಂಡಿರುವಂತಹದ್ದು. ಉಪಹಾರವನ್ನ ಸೇವಿಸಿ ಐವತ್ತಕ್ಕೂ ಹೆಚ್ಚು ಮಕ್ಕಳು ಅಸ್ತವ್ಯಸ್ತ. ಇಬ್ಬರು ಮಕ್ಕಳ ಸ್ಥಿತಿ ಗಂಭೀರ. ಐಸಿಯುನಲ್ಲಿ ಇವರು ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಮೊರಾರ್ಜಿ ವಸತಿ ಶಾಲೆ ಮಕ್ಕಳು ಅಸ್ತವ್ಯಸ್ತ. belagavi ಜಿಲ್ಲೆಯ ಹಿರೇಕೋಡಿ ಗ್ರಾಮದಲ್ಲಿ ಇರುವಂತಹ ಶಾಲೆ ಚಿಕ್ಕೋಡಿಯ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮಕ್ಕಳಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಉಪಹಾರ ಸೇವಿಸಿ ಐವತ್ತಕ್ಕೂ ಹೆಚ್ಚು ಮಕ್ಕಳು ಅಸ್ತವ್ಯಸ್ತಗೊಂಡಿದ್ದಾರೆ. ಫುಡ್ ಪಾಯ್ಸನ್ ಆಗಿರುವಂತದ್ದು. ಇಬ್ಬರು ಮಕ್ಕಳ ಸ್ಥಿತಿ ಈಗ ಗಂಭೀರ. ಐಸಿಯುನಲ್ಲಿ ಅವರಿಗೆ ಚಿಕಿತ್ಸೆಯನ್ನ ದೊರಕಿಸಲಾಗ್ತಾ ಇದೆ. ಮೊರಾರ್ಜಿ ವಸತಿ ಶಾಲೆ belagavi ಜಿಲ್ಲೆಯ ಹಿರೇಕೋಡಿ ಗ್ರಾಮದಲ್ಲಿರುವಂತಹ ಮೊರಾರ್ಜಿ ವಸತಿ ಶಾಲೆಯ ಮಕ್ಕಳ ಸ್ಥಿತಿ ಗಂಭೀರವಾಗಿರುವಂತದ್ದು. ಚಿಕ್ಕೋಡಿಯ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮಕ್ಕಳಿಗೆ ಚಿಕಿತ್ಸೆಯನ್ನ ವಿಧಿಸಲಾಗ್ತಾ ಇದೆ. ಅಲ್ಲಿ ಮಾಡಿರುವಂತಹ ಉಪಹಾರವನ್ನ ಸೇವಿಸಿ ಅಲ್ಲೇ ವ್ಯಾಸಂಗ ಮಾಡ್ತಿರುವಂತಹ ಐವತ್ತಕ್ಕೂ ಹೆಚ್ಚು ಮಕ್ಕಳು ಅಸ್ತವ್ಯಸ್ತಗೊಂಡಿದ್ದಾರೆ. ಇಬ್ಬರು ಮಕ್ಕಳ ಸ್ಥಿತಿ ಪಾಪ ಗಂಭೀರವಾಗಿದೆ. ಐಸಿಯುನಲ್ಲಿ ಅವರ ಚಿಕಿತ್ಸೆಯನ್ನ ಈಗ ನೀಡಲಾಗ್ತಾ ಇದೆಯಂತೆ. ಮೊರಾರ್ಜಿ ವಸತಿ ಶಾಲೆಯ ಮಕ್ಕಳ ಸ್ಥಿತಿ ಈಗ ಗಂಭೀರವಾಗಿರುವಂಥದ್ದು. ಆ ಒಂದು ವಸತಿ ಶಾಲೆಯಲ್ಲಿ ಏನು ಅಡುಗೆಯನ್ನ ಮಾಡಿದ್ರು, ಆ ಒಂದು ಅಡುಗೆಯ ಉಪಹಾರವನ್ನ ಅಲ್ಲಿರುವಂತಹ ವಿದ್ಯಾರ್ಥಿಗಳು ಸೇವನೆ ಮಾಡಿ ಸುಮಾರು ಐವತ್ತಕ್ಕೂ ಹೆಚ್ಚು ಮಕ್ಕಳು ಅಸ್ತವ್ಯಸ್ತಗೊಂಡಿದ್ದಾರೆ. ಫುಡ್ ಪಾಯ್ಸನ್ ಆಗಿರುವಂತಹದ್ದು. ಇಬ್ಬರು ಮಕ್ಕಳ ಸ್ಥಿತಿ ಕೂಡ ಗಂಭೀರವಾಗಿದ್ದು ಅವರನ್ನ ಈಗ ಚಿಕ್ಕೋಡಿಯ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದಾಖಲಿಸಿ ಮಕ್ಕಳಿಗೆ ಈಗ ಟ್ರೀಟ್ಮೆಂಟ್ ಅನ್ನ ನೀಡಲಾಗ್ತಾ ಇದೆ. ಈ ಒಂದು ಘಟನೆ ನಡೆದಿರೋದು ಮೊರಾರ್ಜಿ ವಸತಿ ಶಾಲೆ belagavi ಜಿಲ್ಲೆ ಹಿರೇಕೋಡಿ ಗ್ರಾಮದಲ್ಲಿರುವಂತಹ ಶಾಲೆಯಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಒಬ್ರಲ್ಲ ಇಬ್ರಲ್ಲ ಐವತ್ತು ಜನ ಮಕ್ಕಳಿಗೆ ಈಗ ಫುಡ್ ಪಾಯ್ಸನ್ ಆಗಿ ಅವರನ್ನ ಚಿಕ್ಕೋಡಿಯ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದಾಖಲಿಸಲಾಗಿರುವಂಥದ್ದು. ಇನ್ನು ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್ ಅನ್ನ ನೀಡಲು ಕುಮಾರ್ ಪಾಟೀಲ್ ಅವರು ನಮ್ಮೊಂದಿಗಿದ್ದಾರೆ. ಕುಮಾರ್, ಈಗ ಅಲ್ಲಿ ಅಲ್ಲಿನ ಮಕ್ಕಳ ಪರಿಸ್ಥಿತಿ ಯಾವ ರೀತಿ ಆಗಿದೆ? ಹಾಗೆ ಅಲ್ಲಿ ಫುಡ್ ಪಾಯ್ಸನ್ ಆಗಿತ್ತು ಅಥವಾ ಏನು ಫುಡ್ ಅಲ್ಲಿ ಡೈಲಿ ಇದೇ ತರ ಏನಾದ್ರೂ ಹಿಂದೆ ಆಗಿತ್ತೋ, ಸರಿಯಾಗಿ ಅಲ್ಲಿ ವ್ಯವಸ್ಥೆ ಸರಿಗಿಲ್ವೋ, ಏನು ಅಲ್ಲಿನ ಪ್ರಾಬ್ಲಮ್?
ಹೌದು ಶ್ರೀರಕ್ಷಾ, ಇದು belagavi ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಹಿರಿಕುಡಿ ಗ್ರಾಮದ ಆ, ಆ, ಅಲ್ಪಸಂಖ್ಯಾತರ ಮೈನಾರಿಟಿ ಸ್ಕೂಲ್ದಲ್ಲಿ ಈ ತರ ನಡೆದಿದ್ದು. ಈ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಮಕ್ಕಳು ಇಲ್ಲಿ ಅಸ್ತವ್ಯಸ್ತ ಆಗಿದ್ದಾರೆ. ಇನ್ನೊಂದೆಡೆ ಸುಮಾರು ಒಂದು ಅರವತ್ತಕ್ಕೂ ಹೆಚ್ಚು ಇನ್ನು ಮಕ್ಕಳ ಆಂಬ್ಯುಲೆನ್ಸ್ ನಿಂದ ಒಯ್ದು ಮತ್ತು ತರೋದನ್ನು ಮಾಡ್ತಾ ಇದ್ದಾರೆ ಆ, ಈ ಮಾಡ್ತಾ ಇದ್ದಾರೆ ಶ್ರೀರಕ್ಷಾ. ಇಲ್ಲಿ
ಅಲ್ಲಿ ಯಾರು ಅಧಿಕಾರಿಗಳು ಬಂದು ಏನು ತನಿಖೆಯನ್ನ ನಡೆಸಲಿಲ್ವಾ? ಈ ರೀತಿ ಆಗಿದೆ ಅಂತ ಬಂದು ಯಾರು ಕೇಳಲಿಲ್ವಾ?
ಈಗ ಸ್ಥಳಕ್ಕೆ ಚಿಕ್ಕೋಡಿ ಪೊಲೀಸರು ಹಾಗೂ ಟಿ ಎಚ್ ಹೆಲ್ತ್ ಡಿಪಾರ್ಟ್ಮೆಂಟ್ ದವರು ಬಂದು ಎಲ್ಲ ಚೆಕಪ್ ಮಾಡ್ತಾ ಇದ್ದಾರೆ ಶ್ರೀರಕ್ಷಾ.
ಅಲ್ಲಿನ ಬಿ ಒ ಆಗಿರ್ಬೋದು, ಬೇರೆ ಯಾರು ಇನ್ನೂ ಭೇಟಿ ನೀಡಲಿಲ್ವಾ ಹಂಗಿದ್ರೆ?
ಹಾ, ಬಿ ಒ ಅವರು ಮತ್ತು ಡಿ ಡಿ ಪಿ ಅವರು ಸಾರ್ವಜನಿಕ ಆಸ್ಪತ್ರೆ ಚಿಕ್ಕೋಡಿಯಲ್ಲಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸ್ತಾ ಇದ್ದಾರೆ ಶ್ರೀರಕ್ಷಾ.
ಇನ್ನು ಈಗ ಇಬ್ಬರು ಮಕ್ಕಳ ಸ್ಥಿತಿ ಗಂಭೀರ ಆಗಿದೆ ಅಂತ ಹೇಳಿದ್ರು. ಅವರು ಇಬ್ರು ಇವಾಗ ಅವರ ಪರಿಸ್ಥಿತಿ ಹೇಗಿರುವಂಥದ್ದು?
ಆ ಸದ್ಯದ ಪರಿಸ್ಥಿತಿ ಅಂದ್ರೆ ನೋಡಿದ್ರೆ ಈಗ ಗಂಭೀರನ ಚಿಂತಾಜನಕ ಅನಿಸ್ತಾ ಇದೆ ಶ್ರೀರಕ್ಷಾ. ಇನ್ನೊಂದೆಡೆ ನೋಡಿದ್ರೆ ಇನ್ನೂ ಮಕ್ಕಳು ಇನ್ನೂ ಒಯ್ತಾನೆ ಇದ್ದಾರೆ ಆಂಬ್ಯುಲೆನ್ಸ್ ನಲ್ಲಿ. ಇನ್ನೊಂದೆಡೆ ನೋಡಿದರೆ ಇದು ಎರಡನೇ ಬಾರಿ ಇಲ್ಲಿ ಈ ತರ ನಡೀತಾ ಇದ್ದದ್ದು. ಅಲ್ಪಸಂಖ್ಯಾತರ ಮೊರಾರ್ಜಿ ವಸತಿ ಶಾಲೆ ಹಿರಿಕುಡಿ ಈ ಸ್ಕೂಲ್ದಲ್ಲಿ ಸುಮಾರು ವರ್ಷದಿಂದ ಇಲ್ಲಿ ಇದಕ್ಕಿಂತ ಮುಂಚೆನೂ ಈ ತರ ಒಂದು ಪ್ರಕರಣ ಆಗಿತ್ತು. ಆ ಆ ಒಬ್ಬ ವಿದ್ಯಾರ್ಥಿನಿ ಇಲ್ಲಿ ಸಾವು ಪಟ್ಟಿದ್ದಳು, ಸಾವನ್ನಪ್ಪಿದ್ದಳು ಶ್ರೀರಕ್ಷಾ.
ಅವರ ಒಂದು ಏನ್ ಪೇರೆಂಟ್ಸ್ ಇದ್ದಾರೆ, ಈ ಮಕ್ಕಳು ಗಂಭೀರ ಸ್ಥಿತಿಗೆ ಏನ್ ಹೋಗಿದ್ದಾರೆ, ಅವರ ಹೆಲ್ತ್ ಅಲ್ಲಿ ಇಂಬ್ಯಾಲೆನ್ಸ್ ಏನಾಗಿದೆ, ಅವರ ಒಂದು ಏನು ಪೇರೆಂಟ್ಸ್ ಯಾರು ಅಲ್ಲಿಗೆ ಸ್ಥಳಕ್ಕೆ ಭೇಟಿ ನೀಡಿದ್ದಾರಾ, ಏನ್ ಹೇಳ್ತಾ ಇದ್ದಾರೆ ಈ ಸ್ಕೂಲ್ ಬಗ್ಗೆ?
ಈಗ ಈಗ ತಾನೇ ಗಮನಕ್ಕೆ ಬರ್ತಾ ಇದೆ. ಆ ಈಗ ತಾನೇ ಗಮನಕ್ಕೆ ಬರೋದ್ರಿಂದ ಚಿಕ್ಕೋಡಿ ಸಾರ್ವಜನಿಕ ಆಸ್ಪತ್ರೆಗೆ ಎಲ್ಲರೂ ದೌಡಾಯಿಸಿದ್ದಾರೆ ಶ್ರೀರಕ್ಷಾ.
ಪೇರೆಂಟ್ಸ್ ಯಾರು ಬಂದಿಲ್ವಾ?
ಅದೇ ಪೇರೆಂಟ್ಸ್ ಅವರು ಈಗ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ತಮ್ಮ ಮಕ್ಕಳಿಗೆ ಹೆಲ್ತ್ ನೋಡ್ಲಿಕ್ಕೆ ಅಂತ ಈಗ ಚಿಕ್ಕೋಡಿ ಆಸ್ಪತ್ರೆಗೆ ದೌಡಾಯಿಸಿದ್ದಾರೆ. ಈ ಸುಮಾರು ಇಲ್ಲಿಂದ ಆ, ಬೇರೆ ಬೇರೆ ಊರ ಕಡೆಯಿಂದ ಬರೋದು, ಇಲ್ಲಿ ಜನ, ಇಲ್ಲಿ ಮಕ್ಕಳು ಮತ್ತು ವಿದ್ಯಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇಲ್ಲಿ ಇರ್ತಾರೆ ಶ್ರೀರಕ್ಷಾ. ಇಲ್ಲಿ ವಸತಿ
ಯಾವ ಒಂದು ಕಾರಣದಿಂದಾಗಿ ಈಗ ಅಲ್ಲಿ ಫುಡ್ ಪಾಯ್ಸನ್ ಆಗಿರುವಂತದ್ದು? ಫಾರ್ ಎಕ್ಸಾಂಪಲ್ ಅಲ್ಲಿ ಏನ್ ಫುಡ್ ಮಾಡ್ತಾರೆ ಅಂದ್ರೆ ಅಲ್ಲಿ ಅಡಿಗೆ ಮಾಡೋಕೆ ಬಳಸುವಂತ ಪದಾರ್ಥಗಳು ಸರಿ ಇಲ್ವೋ ಅಥವಾ ವಾಟರ್ ಸರಿ ಇಲ್ವೋ, ಏನು ಒಂದು ಅಸ್ತವ್ಯಸ್ತದಿಂದ ಈ ರೀತಿ ಆಗಿರುವಂತದ್ದು?
ಶ್ರೀರಕ್ಷಾ ಇಲ್ಲಿ ಹೇಳ್ಬೇಕಾದ್ರೆ ಅಡಿಗೆ ಮಾಡುವಂತ ಪದಾರ್ಥದಲ್ಲಿ ಸರಿಯಾಗಿ ಕರೆಕ್ಟ್ ಆಗಿ ಇದು ಮಾಡಿಲ್ಲ. ಇನ್ನೊಂದೆಡೆ ನೋಡಿದರೆ ಸ್ವಚ್ಛತೆನೂ ಸರಿಯಾಗಿಲ್ಲ. ವಾರ್ಡನ್ ಇಲ್ಲಿ ಸಾರ್ವಜನಿಕರು ಹೇಳ್ತಾ ಇದ್ದಾರೆ, ವಾರ್ಡನ್ ಸರಿಯಾಗಿ ಇಲ್ಲಿ ಗಮನಿಸಿನೂ ಸುಧಾ ನೋಡಲ್ಲ ಮಕ್ಕಳ ಮಕ್ಕಳ ಕಡೆ ಅಂತ ಹೇಳ್ಬಹುದು ಶ್ರೀರಕ್ಷಾ.
ಓಕೆ, thank you ನಿಮ್ಮೆಲ್ಲ ಮಾಹಿತಿಗಾಗಿ.
ಎಸ್, ನೀವು ಗಮನಿಸಿದ್ರಿ ಅಲ್ಲಿರುವಂತಹ ಮಕ್ಕಳ ಸ್ಥಿತಿ ಯಾವ ರೀತಿಯಾಗಿದೆ ಎಂಬುದನ್ನ. ಐವತ್ತಕ್ಕೂ ಹೆಚ್ಚು ಮಕ್ಕಳು ಅಸ್ತವ್ಯಸ್ತಗೊಂಡಿದ್ದಾರೆ. ಇಪ್ಪತ್ತು ಜನ ಗಂಭೀರವಾಗಿದ್ರೆ ಎರಡು ಜನ ಚಿಂತಾಜನಕ, ಇಬ್ಬರು ಜನ ಅಲ್ಲಿ ಚಿಂತಾಜನಕ ಪರಿಸ್ಥಿತಿಯಲ್ಲಿದ್ದಾರೆ. ಅವ್ರನ್ನ I C ಯುದಲ್ಲೂ ಕೂಡ ಇಡ್ಲಾಗ್ತಾ ಇದೆಯಂತೆ. ಇನ್ನು ಅವರ ಪಾಲಕರು ಕೂಡ ಈಗ ಭೇಟಿ ನೀಡಿ ಆ ಅವರ ಮಕ್ಕಳನ್ನ ನೋಡ್ತಾ ಇರುವಂತದ್ದು. ಇಷ್ಟೆಲ್ಲ ಆದ್ರೂ ಕೂಡ ಅಲ್ಲಿನ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅನ್ನೋದು ಇನ್ನೂ ತಿಳಿದು ಬಂದಿಲ್ಲ. ಇಷ್ಟ ಇದು ಫಸ್ಟ್ ಸತಿ ಅಲ್ಲ, ಸೆಕೆಂಡ್ ಟೈಮ್ ಈ ತರ ಆಗ್ತಾ ಇರೋದು ಅಂತ ಅವ್ರು ಹೇಳ್ತಾ ಇದ್ದಾರೆ. ಅಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ಬಳಸ್ತಾ ಇರುವಂತಹ ತರಕಾರಿಗಳು ಯಾವ ರೀತಿ ಇದೆ, ಹುಳುಕುಗಟ್ಟಿರುವಂತಹ ಪದಾರ್ಥವನ್ನೇ ಅವರು ಯೂಸ್ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಶಾಲೆಯನ್ನ ನಡೆಸೋದಾದ್ರೆ ನೀವ್ ಯಾಕೆ ಶಾಲೆಯನ್ನ ನಡೆಸಬೇಕು? ಅಲ್ಲಿ ಬಂದಿರುವಂತಹ ಫಂಡಿಂಗ್ ಎಲ್ಲಿ ಹೋಗಿದೆ? ಹಾಗಿದ್ರೆ ಅಲ್ಲಿ ಚೆನ್ನಾಗಿರೋ ಫುಡ್ ಅನ್ನ ಮಕ್ಕಳಿಗೆ ದೊರಕಿಸ್ಬೇಕು ಅನ್ನುವಂತಹ ಕಾಮನ್ ಸೆನ್ಸ್ ಇಲ್ದೇನೆ ಅಲ್ಲಿರುವಂತಹ ಏನು ಅಡಿಗೆ ಸಿಬ್ಬಂದಿ ಆಗಿರ್ಬೋದು ಅಥವಾ ಅಲ್ಲಿ ಬೇರೆ ಶಿಕ್ಷಕ ಸಿಬ್ಬಂದಿಗಳಿಗೂ ಅರ್ಥ ಆಗ್ಬೇಕು. ನಿಮ್ಮ ಮಕ್ಕಳಿಗೆ ಈ ರೀತಿ ಆಗಿರುವಂತಹ ಫುಡ್ ಅನ್ನ ನೀವು ಕೊಡ್ತೀರಾ? ಮಕ್ಕಳನ್ನ ತಂದೆ ತಾಯಿ ಶಾಲೆಗೆ ಕಳಿಸ್ಬೇಕು, ಅಲ್ಲಿ ಚೆನ್ನಾಗಿರ್ತಾರೆ ಅನ್ನೋ ಒಂದು ಕಾರಣಕ್ಕೆ ಬಡ ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿ ಸರ್ಕಾರದಿಂದ ಎಲ್ಲಾ ಸೌಲಭ್ಯವನ್ನ ನೀಡಲಾಗ್ತಾ ಇರುತ್ತೆ. ಈ ಒಂದು ಏನು ಇಲ್ಲಿ ಘಟನೆ ನಡೆದಿದೆ, ಈ ಒಂದು belagavi ಜಿಲ್ಲೆ ಹಿರೇಕೋಡಿ ಗ್ರಾಮದಲ್ಲಿ ಏನು ಈ ಶಾಲೆಯಲ್ಲಿ, ವಸತಿ ಶಾಲೆಯಲ್ಲಿ ಈ ಒಂದು ಘಟನೆ ನಡೆದಿದೆ. ಈ ವಿಚಾರವಾಗಿ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ತುಕೊಳ್ಬೇಕು ಅಂತ ಜನಶ್ರೀ ನ್ಯೂಸ್ ವತಿಯಿಂದ ಮಾಹಿತಿಯನ್ನ, ಅಂದ್ರೆ ಕಳಕಳಿಯ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀವಿ.
ಗೋಧಿ ನೋಡ್ರಿ,
ಗೋಧಿ ನೋಡ್ರಿ, ಇದು ಎಂತ ಗೋಧಿ ನೋಡ್ರ,
ಅದ್ರ ಹುಳ ನೋಡ್ರಿ, ಇವ್ ಹುಳ
ಇವು ಹುಳ ತಗೋರಿ,
ಇತ ನೋಡ್ರಿ.
ಟೋಟಲ್ ಟೋಟಲ್ ಹುಳ ಬಿದ್ದಾವ್ರಿ ಗೋಧಿದಾಗ.
ಹಾ,
ಇದ್ ತಗೋರಿ, ಜರಾ ಬಿಡ್ರಿ, ಮ್ಯಾಲಿನ್ ತಗೋರಿ.
ಇದ್ ಮ್ಯಾಗಿನ್ ತಗೋರಿ.
ಹಸರ ಅದು ಮಾಡಿ ಇದಾಗ ಎಲ್ಲಾ ಪಗಾರ ತಗೋತಿರಲ್ಲ. ಅಡ್ಪಿ ಕೊರ.
ಕೊತ್ತ ಪಗಾರ ತಗೊಳಕತ್ತಾರ ಬಿಡ್ರಿ ಅವ್ರು, ಕೆಲಸ ಮಾಡ್ಬೇಕ್ರಿ ಸರ್ ಅವ್ರು.
ಇಲ್ಲಿ ಗೌರ್ಮೆಂಟ್ ಕೇಳಾರ ಯಾರು ಇಲ್ರಿ ಇಲ್ಲಿ?
ಬಂದ್ ಬೇಕಾದ ಯಾರು ಹತ್ತದಾರ್ರಿ?
ಕೇಳಾರ ಯಾರು ಇಲ್ಲ ಇದಾರ.
ಇದ್ರ ಕಸ ನೋಡ್ರಿ ನೀವು, ಇದ್ರ ಕಸ
ಕಫ ನೋಡ್ರಿ, ಇದು.
ಇದ ಇದನ್ನ ಇದನ್ನ ಹುಡುಗರ್ಗೆ ತಿನ್ನಿಸ್ತಾರ ಇವ್ರು.
ನೋಡ್ರಿ.
ಹಾ, ಇದ ತಿನ್ ಇದ ತಿನ್ ಸರ್ ಇವ್ರು.
ಹಾ, ಇದು ತಿನ್ನಿಸ್ತಾರೆ.
ಹುಡುಗರ್ಗ ಇದನ್ನ ತಿನ್ನಿಸ್ತಾರ. ಹಾ, ಅದ ಅದ ರೀ.
ಇವ್ರ ನೋಡ್ಬೇಕ್ರಿ, ಕೇರ್ ಮಾಡ್ಬೇಕ್ರಿ ಇವ್ರ.
ಇದೆಲ್ಲ ಹಾ, ಇದ ತಿನ್ಸಾರ, ಇದ
ಎಲ್ಲ ಹುಡುಗರ್ಗೆ ಇದನ್ನ ತಿನ್ನಿಸೋದು, ಎಲ್ಲ ಇದನ್ನ ಮಾಡುದು.
ಹುಡುಗರ್ರಿ, ಸಾವಿರ ಗಟ್ಲೆ ಹುಡುಗರ.
ಇದ ತಿಂತಾವ್ರಿ ಸರ್.
ಹಾ ರೀ,
ಹಾ.
ಇಲ್ಲಿ ನೋಡ್ರಿ, ಇದು ಹುಳ ಬದ್ನಿಕಾಯಿ.
ಹಾ, ಇದ ಇದ ತಿಂತಾರ್ರಿ.
ಎಲ್ಲ ಹಾ ಎಲ್ಲ ಹೋದಾವ್ರಿ. ಈ ಹುಡುಗರಿಗೆ ಎಲ್ಲ ತಿನ್ನಕಿದ ಕೊಡ್ತಾರ.
ಹಾ, ಇದ ಕೊಡ್ತಾರ್ರಿ ಸರ್ ಅವ್ರು.
ಅಣ್ಣ, ನೀವು ಹುಡುಗರಿಗೆ ಈ ರೀತಿ ಸಮಸ್ಯೆ ಆಗಿ ಸರ್, ಹೌದಿಲ್ಲ?
ಇದ್ದಿದ್ದ ಫ್ರಿಜ್ ಒಳಗಿದ್ದು ರೀ, ನಾವ್ ಬಂದ ರೆಕಾರ್ಡ್ ಮಾಡೋಣ ಹೊರಗ್.
ಹಾ ರೀ. ಹೊರಗೆ ತೆಗ್ದ.